ನಾವು ಸಾರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದರೆ ನನ್ನ ಅವರ ಭೇಟಿ ಹದಿಮೂರು ವರ್ಷದಿಂದಲೇ ನನ್ನ ಸಿನಿಮಾ ಇಷ್ಟ ಸಾರಥಿ ಆದ ನಂತರ ನಂತರ ವಿಜಿ ಸಾರ್ ಜೊತೆಲಿ ಮಾಡಿ ಯಾಕಂದರೆ ಅವರ ಒಂದು ಪರ್ಫಾರ್ಮೆನ್ಸು ಆ್ಯಕ್ಟಿಂಗ್ ನೋಡಿ ನನಗೆ ತುಂಬ ಖುಷಿ ಆಯಿತು ಮಾಡಬೇಕಂದ್ರೆ ಹೋಗಿದ್ರೆ ಅದನ್ನು ಆಗಲಿಲ್ಲ ಹನ್ನೆರಡು ವರ್ಷದಿಂದಲೇ ನಾವು ಅವರು ನಾವು ಕಂಡು ಬೇಕಿತ್ತು ಆಗಲಿಲ್ಲ ಅದಾದ ನಂತರ ಸುಮಾರು ಎರಡು ಮೂರು ಸಿನಿಮಾವ ಜೊತೆ ಮಾಡಬೇಕಿತ್ತು ಒಳ್ಳೆ ಸರ್ ಜೊತೆ ಮಾಡಬೇಕಿತ್ತು ಅದು ಆಗಲಿಲ್ಲ ಆಮೇಲೆ ಸುಮಾರು ಜನ ಎಷ್ಟೋ ಜನ ಕತೆಗಳು ಹೇಳ್ಕೊಂಬರು ಡೈರೆಕ್ಟರ್ಗಳು ಹಂಗೆ ಮಾಡಿದ್ರು ಹಿಂಗೆ ಸರ್ ಹಾಗೆ ಸರ್ ಬಟ್ ಕಂಟೆಂಟಲ್ಲಿ ಅಂತ ಹೇಳ್ಕೊಳ ಅಂತ ಒಂದು ಇದ್ದು ಸಿಗ್ತಿರಲಿಲ್ಲ ನನಗೆ ಆಗಿ ಎಲ್ಲದ ಒಂದು ತಿನ್ ನಮ್ಮ ಊರು ರಶ್ಮಿಕಾಂತ್ ಅಂತ ನಮ್ಮ ಮೃಗ ಅಣ್ಣ ಹೀಗೆ ಸರ್ ಅಂತೇಳಿ ಕಟೇರ ಸ್ಟೋರಿ ಬಂದಿರೋಂಥ ಹೇಳ್ತಿದ್ದಾರೆ ತುಂಬ ಹಂಬಲವಿ ನೋಡೋಣ ಕಳಿಸ್ಕೊಡ್ತೀನಿ ಅಂತ ನಮ್ಮ ಲಕ್ಷ್ಮೀಕಾಂತ ನಮ್ಮೂರು ನನ್ನ ಆತ್ಮೀಯ ಕಳಿಸ್ಕೊಟ್ಟಿ ಬಂದಾಗ ಅವರು ನೋಡಿದಾಗ ನಾನು ಡೈರೆಕ್ಟರ್ನ ಥರ ಯಾಕಂದರೆ ನಾನು ಕಾಟೇರ ಸಿನಿಮಾದಲ್ಲಿ ಅವರನ್ನ ಎಲ್ಲೋ ಒಂದು ಹಿಂದೆ ಇದ್ದರು ಅವರ ಸಂದರ್ಭದಲ್ಲಿ ದರ್ಶನ್ ಅವರಿರ್ಬೋದು ರಾಕ್ಲೇನ್ ಅವರಿರ್ಬೋದು ಎಲ್ಲರ ಬಗ್ಗೆ ನಾವು ಹೋಗ್ತಾ ಇದ್ದಾಗ ಸ್ವಾಮಿ ಇದಕ್ಕೆಲ್ಲ ಇನ್ನೊಬ್ಬರು ಇದ್ದಾರೆ ಮೇಲ್ ಇವರಿಂದಲೇ ಈ ಸಿನಿಮಾ ಅಂತ ಹೇಳಿ ಕರೆದಾಗ ನೋಡಿದಾಗ ನನಗೆ ತುಂಬ ಖುಷಿ ಆಗುತ್ತೆ ಬಂದು ಹೇಳಿದಷ್ಟೇ ಸರ್ ಅವರು ಸುಮಾರು ವರ್ಷದಿಂದ ಒಂದೂವರೆ ವರ್ಷದಿಂದ ಇದರ ಬಗ್ಗೆ ನಾನು ಮಾಡಬೇಕು ಅಂತ ಹೇಳಿ ಹಗಲು ಹಾಕಿ ನಾನು ವರ್ಕ್ ಮಾಡಿದ್ದೀನಿ ಸರ್ ನನಗೆ ಅಂದರೆ ಅವರೇ ಎಲ್ಲ ಜಗದೀಶ್ ಸರ್ ಅವರು ಹೀರೋಯಿನ್ ಇರ್ಬೋದು ಹೀರೋ ಸರ್ ಇರ್ಬೋದು ಎಲ್ಲರ ಕಾಂಬಿನೇಷನ್ ಸೆಟ್ ಮಾಡಿಕೊಂಡು ಸಿನಿಮಾ ಮಾಡಬೇಕಂತ ಇದ್ದರು ಅವರು ಈಗಾಗಲೇ ಮುಗಿ ಒಂದು ಭೀಮ ಹಂಗೆಲ್ಲರೂ ಗೊತ್ತಿದೆ ಕೊನೆ ಕೊನೆ ದಿನ ರಿಲೀಸ್ ಇದೆ ಅದು ಮುಗಿದ ನಂತರ ಮಾಡಬೇಕು ಅಂತೇಳಿ ಆಗುತ್ತೆ ಅಂತ ಹೇಳಿಕೋಸ್ಕರ ಜನೇಶ್ ಸರ್ ಹೇಳಿದಂತೆ ನೀವು ಯಾರನ್ನಾದರೂ ಒಳ್ಳೆ ಪ್ರೊಡ್ಯೂಸರ್ ಮಾಡಿಬಿಟ್ಟು ನೀವು ಮಾಡ್ಕೊಳ್ಳಿ ಪರವಾಗಿಲ್ಲ ಅನ್ನೇನು ಅಭ್ಯರ್ಥಿ ಆಗ ನನಗೆ ಜನೇಶ್ ಸರ್ ಅವರು ಬಂದು ಕೇಳಿದ್ರು ಅವಾಗ ನಾನು ಯಾರು ಅಂತ ಹೇಳ್ತಿದ್ದೆ ಇಲ್ಲಿ ಸರ್ ಅಂತ ನಮ್ಮ ಅವರು ಯಾಕಂದರೆ ಅವ್ರು ಮನೆಗೆ ಹೋದಂಥ ಸಂದರ್ಭದಲ್ಲಿ ಊಟ ಕಲಿಸ್ಬಿಟ್ಟು ಹೇಳಬಾರ ಅಷ್ಟು ಒಂದು ಇದನ್ನ ನೋಡ್ಕಂಡು ಕಳಿಸಿದ್ರು ನಮಗೆ ಸರ್ ನನ್ನದು ಋಣ ಇದೆ ಸರ್ ಯಾವತ್ತೂ ಮಾಡಬೇಕಾಯ್ತು ಅವರು ನಾನು ನಮ್ಮ ಬ್ಯಾನರ್ ಅಲ್ಲೇ ಹೇಳಿ ಹೇಳಿದೆ ಸರ್ ಅವರು ಹೇಳಬೇಕು ತುಂಬ ಖುಷಿಪಟ್ಟು ಅವರು ನನಗೂ ತುಂಬ ಇಷ್ಟ ಆಯಿತು ಎಲ್ಲಕ್ಕಿಂತ ಹೆಚ್ಚಿದಾಗಿಯೇ ಆತನ ಒಬ್ಬ ನಿರ್ದೇಶಕ ಅಂದರೆ ಓ ಪ್ರೊಡ್ಯೂಸರ್ನ ನಾನು ಸುಮಾರು ತಗೊಂಡು ಕೇಳಿದ್ದೆ ತಮಗೆಲ್ಲರೂ ಗೊತ್ತಿರಬೇಕು ಬ್ಲಾಕ್ ಬಸ್ಟರ್ ಏನು ಕೊಟ್ಬಿಟ್ಟು ತಗೊಂಡು ಹೋಗ್ಬಿಟ್ಟು ಆ ಇಂಡಸ್ಟ್ರಿಗೆ ಆಕಸ್ಮಿಕವಾಗಿ ಬಂದಿದೆ ಅದನ್ನು ಇದನ್ನು ನನಗೆ ಬೇರೆ ಆಕಸ್ಮಿಕವಾಗಿ ಬಂದಿರೋದು ಒಳ್ಳೆಯದಾಗುತ್ತೆ ತುಂಬ ಚೆನ್ನಾಗಿದೆ ನನಗೆ ಸಿನಿಮಾ ಬಗ್ಗೆ ನನಗಿನ ಜಾಸ್ತಿ ನನ್ನ ಮಗಾರು ಅವರು ಕುತ್ಕೊಂಡು ಮಾತಾಡಿದ್ದಾರೆ ಒಳ್ಳೆಯದಾಗಲಿ ನಿಮ್ಮೆಲ್ಲರೂ ಸಹಕಾರ ಇರಲಿ ನಾವು ಈಗ ಸಾರಥಿ ಫಿಲಿಮ್ಸ್ ಅಂತ ಏನು ನಮ್ಮ ನಮ್ಮೇಶ್ವರಿ ಪ್ರೊಡಕ್ಷನ್ ಅಡಿಯಲ್ಲಿ ಸಾರತಿ ಫಿಲಿಮ್ಸ್ ಅಂತ ಒಂದು ಫ್ಯಾಕ್ಟ್ರಿ ಫಿಲಿಮ್ ಫ್ಯಾಕ್ಟ್ರಿ ಥರ ಮಾಡಿಕೊಂಡು ಒಂದು ಸಿನಿಮಾ ಮಾಡಲೇಬೇಕು ಅಂತೇಳಿ ಈ ಫಿಲಿಮ್ ತೀರ್ಮಾನ ಮಾಡಿಕೊಂಡು ಈಗ ಇಳಿದಿ ದಿವಸ ದಯವಿಟ್ಟು ಅವರು ಮತ್ತೊಮ್ಮೆ ಹೇಳ್ತೀನಿ ನನ್ನೆಲ್ಲರೂ ಸಹಕಾರ ಕೊಡಬೇಕು ಈಗ ನಮ್ಮ ಮಾಸ್ತಿ ಬಗ್ಗೆ ತಮಗೆಲ್ಲರೂ ಗೊತ್ತಿದೆ ಅವ್ರು ಯಾವ ಥರ ಕೋಚಿಂಗ್ ಎಲ್ಲ ಕೊಡ್ತಾರೆ ನನಗೊಂದು ಅವರಲ್ಲೇ ಇರ್ತದೆ ಅದೇ ರೀತಿ ನಮ್ಮ ಸ್ವಾಮಿಯವರು ಕ್ಯಾಮ್ರಾಮನ್ ಅವರು ನಮ್ಮ ಮ್ಯಾನೇಜರ್ ನರಸಿಂಹವರು ಆಮೇಲೆ ರಿತನ್ಯ ವಿಜಯ್ ಇವಾಗ ಇವತ್ತು ಯಾರೋ ಒಬ್ಬ ಹೀರೋ ನನ್ನ ಮಗಳನ್ನ ಏನೇ ಆಗಿರ್ಲಿ ಮೊದಲಿಗೆ ಅವರು ನಾಯಕ ನಿಧನೇ ಮಾಡಬೇಕು ಅಂತ ಹೇಳಿ ಇದು ಮಾಡ್ತಾರೆ ಯಾಕಂದ್ರೆ ಅವರು ಹೀರೋ ಆಗಿ ಮಟ್ಟ ಬೆಳಿಬೇಕಾದ್ರೆ ಎಷ್ಟು ಕಷ್ಟದಿಂದ ಮೇಲೆ ಬಂದ್ರು ಅದು ಅವ್ರಿಗೆ ಗೊತ್ತಿದೆ ಏಕ ನಾನು ಹೀರೋ ಮಾಡೋದಕ್ಕಿಂತ ನನ್ನ ಮಗಳ ಪರ್ಫಾರ್ಮೆನ್ಸ್ ನೋಡಿ ಅವ್ರ ಡೆಡಿಕೇಶನ್ ನೋಡಿ ಚೆನ್ನಾಗಿ ತೀರ್ಮಾನ ಮಾಡಿ ಅವ್ರಾಗ ಅವ್ರು ಬಂದು ಕೇಳಬೇಕು ನಾವು ಕೇಳಬಾರ್ದು ಅವ್ರನ್ನ ಪಾತ್ರಿಕೆ ಅಚಿವ್ ಮಾಡ ಪರ್ಫಾರ್ಮರ್ ಅವ್ರನ್ನ ನನ್ನ ಹಿಂದೆ ಬಲಿಕ್ಕೆ ಹಾಕುತ್ತೀನ ಸಾವಿರತ್ತೆರಡು ಅವರು ಇದ್ದಾರೆ ಈಗ ನನ್ನ ಮಗ ಮುಂದೆ ಮ್ಯಾನ್ ಸಕ್ಸಸ್ ಬಿ ಹ್ಯಾಂಡ್ ಬೆರ ಉಮೆನ್ ಅಂತಾರೆ ಅದೇ ರೀತಿ ನನ್ನ ಹಿಂದೆ ಯಾವಾಗಲೂ ಸಲ ನನ್ನ ಬೆನ್ನಿನ ಹಿಂದೆ ನನ್ನ ಮಗ ಇರ್ತಾರೆ إن مبيسج كس